ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತಪ್ಪ ಇವತ್ತಿನ ಎಪಿಸೋಡು? ಸೊ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ರಕ್ಷಿತಾಗೆ ನ್ಯಾಯ ಸಿಗ್ತಾ ಅಥವಾ ನ್ಯಾಯ ಸಿಗ್ಲಿಲ್ವಾ? ಸೊ ಏನು ಎತ್ತ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೇನು ಅನಿಸ್ತು ಗೊತ್ತಾ, ನಿಜವಾಗ್ಲೂ ಬೋರಿಂಗ್ ಅಂತ ಅನಿಸ್ತು ಗುರು. ನಂಗೆ ನಿದ್ದೆ ಬರ್ತಾಯಿತ್ತು, ಯಾಕೋ ಗೊತ್ತಿಲ್ಲ, ಬೆಳಿಗ್ಗೆ ಬೇಗ ಎದ್ಬಿಟ್ಟಿದ್ದೆ, ಅದಕ್ಕೋ ಅಥವಾ ಈ ಎಪಿಸೋಡೇ ಬೋರಿಂಗ್ ಆಗಿತ್ತೋ ಗೊತ್ತಿಲ್ಲ. ಏನು ಎಳಿತಾರಪ್ಪ, ಅಯ್ಯೋ ಅಯ್ಯೋ, ಇರೋ ಒಂದು ಎರಡು ಟಾಪಿಕ್ನ ಡ್ರ್ಯಾಗ್ ಮಾಡಿದ್ರು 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 ಮಾಡಿ ನನಗೆ ತಲೆ ಕೆಟ್ಟ ಹೋಗ್ಬಿಡ್ತದೆ. VT ಎಲ್ಲ ತೋರಿಸಿದ ಮೇಲೂ ಕೂಡ ಇನ್ನೂ ವಾದ ಮಾಡ್ತಾರೆ ಅಶ್ವಿನಿ ಗೌಡ ಅಂತಂದರೆ ಏನು ಹೇಳ್ಬೇಕಪ್ಪ, ಥೋ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಈ ಥರದ್ದೆಲ್ಲ ನೋಡಿದಾಗ. ಅಂದರೆ ಇಂಟ್ರೆಸ್ಟಿಂಗೇ ಇಲ್ಲ, ಅದೇನು ಅದೇ ಎಳ್ದಿದ್ದೇ ಎಳ್ದಿದ್ದು. ಗಿಲ್ಲಿ ನೋಡ್ತಾ ಇದ್ದೀನಿ, ಅವನು ಫುಲ್ ನಿದ್ದೆ ಮೂಡಲ್ಲೇ ಇದ್ದಾನೆ ಅನ್ಸುತ್ತೆ, ಗೊತ್ತಿಲ್ಲ ಅದು ಯಾಕೆ ಅಂತ. ಬಟ್ ಅಯ್ಯೋ ಶಿವ, ನಿಜವಾಗ ನನಗಂತೂ ನಿದ್ದೆ ಬಂತು. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ನನಗೂ ಮೇ ಬಿ ಜೋಶ್ ಇಲ್ಲ ಅಂತ ಅನ್ಸುತ್ತೆ ನಾನು ವರ್ಡ್ಸಲ್ಲಿ, ಬಟ್ ಇದೆಯಲ್ಲೋ ಗೊತ್ತಿಲ್ಲ. ಬಟ್ ನನಗಂತೂ ನಿಜವಾಗ್ಲೂ ಕೊನೆ ಕೊನೆಗೆ ನಿದ್ದೆ ಬಂದ್ಬಿಡ್ತು. ಯಾಕಂದರೆ ಮೇನ್ ಟಾಪಿಕ್ಗಳು ಅಷ್ಟು ಅಲ್ಲಿ ಡಿಸ್ಕಷನ್ ಆಗಲೇ ಇಲ್ಲ. ಒಂದು ಗಿಲ್ಲಿದು ಅಟ್ಯಾಕ್ ಮಾಡಿರುವಂಥದ್ದು ಬೇಕಿತ್ತು ಇವತ್ತು. ನಾಳೆ ಸಂಡೇ ಫಂಡೇ ಕಾಮಿಡಿ ನಡೆಯುವಂಥ ಒಂದು ಡೇನಲ್ಲಿ ಸೊ ಇವ್ರು ಸೀರಿಯಸ್ ವಿಷಯ ಮಾತಾಡ್ತಾರಾ? ಆಲ್ರೆಡಿ ಅಪ್ಡೇಟ್ ಬರ್ತಿರೋದೇನೋ ಅಂತಂದರೆ ಅವ್ರಿಗೆ ಆಲ್ರೆಡಿ ಒಂದು 24 ಅವರ್ಸು ಜೈಲಲ್ಲಿ ಇಟ್ಬಿಟ್ಟು ಸೊ ನೆಕ್ಸ್ಟ್ ವೀಕಿಗೆ ನಾಮಿನೇಟ್ ಮಾಡಿದಾರಂತೆ. ಇದು ಯಾವ ಇದರಿಂದ ಶಿಕ್ಷೆನೋ ಗೊತ್ತಿಲ್ಲ. ಹೆಂಗಿದ್ರು ಅವ್ಳು ನಾಮಿನೇಟ್ ಆಗ್ತಾ ಇದ್ಲು, ಅದೇ ಅದರಲ್ಲಿ ಏನು ಬೇರೆ ವಿಷಯನೇ ಇಲ್ಲ. ಜೊತೆಗೆ 24 ಅವರ್ ಜೈಲಲ್ಲಿ ಅದೇನು ಸೆಂಟ್ರಲ್ ಜೈಲ, ಪರಪ್ಪನ ಅಗ್ರಹಾರದಲ್ಲೇ ತೊಗೊಂಡೋಗಿ ಎಲ್ಲ ಮೊಬೈಲ್ ಗಿಬೈಲ್ ಎಲ್ಲ ನೋಡ್ಕೊಂಡು ಕೂತ್ಕೊಂಡವ್ರೆ. ಅದು ಒಳ್ಳೆ ಸೆಂಟ್ರಲ್ ಜೈಲ್ ರೇಂಜಿಗೆ ಅದಕ್ಕೆ 24 ಅವರ್ಸ್ ಒಳಗಡೆ ಇಟ್ಬಿಟ್ಟು ಅಲ್ಲಿಂದ ಬಿಡಿಸ್ಕೊಂಡು ಹೋಗಿ ಅಲ್ಲಿ ಒಳಗಡೆ ತೊಗೊಂಡು ಹೋಗ್ತಾರಂತೆ. ಹೆಂಗಿದ್ರು ನಾಮಿನೇಟ್ ಆಗ್ತಾಳೆ, ಹೆಂಗಿದ್ರು ನೆಕ್ಸ್ಟ್ ವೀಕ್ ಹೋಯ್ತಾ ಇದ್ಲು ಅವಳು. ಇದೇ ವೀಕೆ ಕಳಿಸಿದ್ರೆ ಆಗೋಗಿರೋದತ್ತೆಗೆ. ಅಯ್ಯೋ ಶಿವ, ಎಳೆದ್ರು ಎಳೆದ್ರು ಈ ಅಶ್ವಿನಿ ಗೌಡ ಮ್ಯಾಟ್ರ್ಗಳು. ಇದೇನು ಪ್ರಾಬ್ಲಮ್ ಆಗಿದೆ ಗೊತ್ತಾ ಇವ್ರದ್ದು? ಹೇಳ್ತೀನಿ ಕೇಳಿ, ಪೂರ್ತಿ ಎಪಿಸೋಡ್ ಇಲ್ಲೇ ಸಮರೈಸ್ ಮಾಡಿ ಹೇಳ್ಬಿಡ್ತೀನಿ. ಏನಂದರೆ ಅಶ್ವಿನಿ ಗೌಡಂದು ಹಳೆ ವೀಕ್ದೆಲ್ಲ ತೊಗೊಂಡು ಬಂದರು. ಏನಕ್ಕೆ ತಂದ್ರೆ ಹೇಳಿ, ಅವಳು ಆವಾಗಲೇ ಖಡಾಖಂಡಿತವಾಗ್ಲೂ ನೀವು ಮಾಡಿರೋಂಥ ತಪ್ಪು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಹೇಳ್ತಿದ್ರೆ ಸ್ಟ್ರಾಂಗ್ ಆಗಿ ಮುಗ್ದೋಗಿರೋದು. ಅದ್ರ ಮೇಲೆ ಒಂದ್ರ ಮೇಲೆ ಒಂದು ತಪ್ಪುಗಳು ಮಾಡ್ಕೊಂಡು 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 ಬಂದರು. ಇವಳು ಕರೆಕ್ಟಾಗಿ ಅಲ್ಲೇ ಸ್ಟ್ರಾಂಗ್ ಆಗಿ ಇವ್ರು ಹೇಳಿಲ್ಲ, ಆ ಅಮ್ಮ ಕೇಳಿಸ್ಕೊಳ್ಳಿಲ್ಲ. ಇವ್ರು ಲಾಸ್ಟ್ ಟೈಮ್ ಅಷ್ಟೇ ಚಪ್ಪಲಿ ಮ್ಯಾಟ್ರು ಟಚ್ ಮಾಡಲಿಲ್ಲ ಇವರು. ಅವಾಗೇನಾಯ್ತು, ನಾನು ಮಾಡಿರೋಂಥ ಸರಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅದನ್ನೇ ಗ್ರಜ್ ಇಟ್ಕೊಂಡು ಬಂದರು. ಸೊ ಲಾಸ್ಟ್ ವೀಕೇನೆ ಚಪ್ಪಲಿ ವಿಷಯ ಮಾತಾಡ್ಬೋದಾಗಿತ್ತಲ್ಲ, ಮಾತಾಡಿದ್ರೆ ಆ ಒಂದು ಲೆಟರ್ ವಿಷಯದಲ್ಲಿ ರಕ್ಷಿತಾ ಮತ್ತು ರಾಶಿಕಾ ಅಂತ ಬಂದಾಗ ಆ ಅಮ್ಮ ಅಲ್ಲಿ ತಗೊಂತಾನೆ ಇರಲಿಲ್ಲ. ಸೊ ಇವ್ರು ಟಚ್ ಮಾಡಲಿಲ್ಲ ಆ ಮ್ಯಾಟ್ರು. ಸೊ ಅಲ್ಲಿ ಅಶ್ವಿನಿ ಗೌಡ ನಂದೇ ಸರಿ ಇರ್ಬೋದು ಅಂತ ಹೇಳ್ಬಿಟ್ಟು ಅದನ್ನ ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದರು. ಅದಕ್ಕೆ ಹೇಳುವಂಥದ್ದು, ಆಯಾ ವಾರ ಏನಾಗಿದೆ, ಅವನು ಯಾರು ದೊಡ್ಡ ಲಾಡ್ ಲಬಕ್ದಾಸ್ ಇದ್ರೂ ಪರವಾಗಿಲ್ಲ, ಯಾರಿದ್ರೂ ಪರವಾಗಿಲ್ಲ, ಅದನ್ನು ಅಲ್ಲಿಂದ ಅಲ್ಲಿನೇ ಅದನ್ನ ಕ್ಲಿಯರ್ ಮಾಡಿಬಿಡ್ಬೇಕು. ಅಷ್ಟೇ ಸ್ಟ್ರಾಂಗಾಗಿ ಹೇಳಬೇಕು. ಯಾವ ಕಂಟೆಸ್ಟ್ ಒಂದು ಅಂದರೆ ಎಲ್ಲ ಕಂಟೆಸ್ಟ್ಗಳು ಒಂದೇ ರೀತಿಯಲ್ಲಿ ಹೇಳಿ ಸ್ಟ್ರಾಂಗಾಗಿ. ಯಾರೋ ಒಬ್ಬರು ಚಿಕ್ಕ ಪುಟ್ಟದ್ರೆ ಸಿಕ್ಬಿಟ್ರೆ ಅವ್ರಿಗೆ ಚೆನ್ನಾಗಿ ಹಾಕೊಂಡು ರುಬ್ತೀರಾ. ಸ್ವಲ್ಪ ಈ ಅಶ್ವಿನಿ ಅಂತವ್ರು ಇದ್ರೆ ಅವ್ರಿಗೆ ಸಾಫ್ಟಾಗಿ ಹೇಳ್ತೀರಾ. ನಾನು ಹೇಳುವಂಥದ್ದು ಸಾಫ್ಟಾಗಿ ಹೇಳಬೇಡಿ, ಅಷ್ಟೇ ಸ್ಟ್ರಾಂಗಾಗಿ ಹೇಳಿ. ಇವತ್ತು ಹೇಳಿದ್ರೆ ಗೊತ್ತಾ ನೀವು ಮಾಡಿರುವಂಥದ್ದು ತಪ್ಪು ಅಂತ ಹಾಗೆ ಹೇಳಬೇಕು. ನೀವು ಇಂಡೈರೆಕ್ಟಾಗಿ ಹೋಗುವಂಥದ್ದು ಸರಿಯಲ್ಲ. ಸೊ ಆ ವಾರದ ಆ ವಾರನೇ ಮುಗಿಸ್ಬಿಡ್ಬೇಕು, ಅದು ನೆಕ್ಸ್ಟ್ ವಾರಕ್ಕೆ ಕ್ಯಾರಿ ಆಗಲ್ಲ. ಸೊ ಇಲ್ಲ ಅಂತಂದರೆ ಕ್ಯಾರಿ ಮಾಡ್ತಾರೆ, ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಆಗಿ. ನೀವೇ ಹೇಳಿದ್ರಲ್ಲ ಇವಾಗ ತಪ್ಪುಗಳನ್ನು ಒಂದು ಇಟ್ಟಿಗೆಯಿಂದ ಸೊ ಇಡೀ ಮರನೇ ಕಟ್ಕೊಂಡ್ಬಿಟ್ಟಿದ್ದೀರಂತ. ಸೊ ಇದನ್ನು ಮುಂಚೆನೇ ಹೇಳ್ಬೋದಾಗಿತ್ತು. ಇವ್ರು ಮುಂದೆ ತಿದ್ಕೊಂತಾರೋ ತಿದ್ಕೊಳ್ಳಲ್ಲ ಅದು ಬೇರೆ ವಿಷಯ. ಬಟ್ ಆಯಾ ವಾರದ ಅಲ್ಲೇ ಮುಗಿಸ್ಬಿಟ್ರೆ ಕ್ಲಿಯರ್ ಆಗಿ ಹೋಗುತ್ತೆ. ಇವಾಗ ನೀವು ಆ ವಾರದ್ದೆಲ್ಲನೂ ಈ ಒಂದು ಎಪಿಸೋಡಲ್ಲಿ ಮಾತಾಡಿದಾಗ ನಾವು ಆಡಿಯನ್ಸ್ ಆಗಿರೋ ನಮಗೇನು ಅನ್ಸುತ್ತೆ ಅಂದರೆ, ಏನು ಗುರು ಅವಾಗಿನ ತೊಗೊಂಡು ಹಾಕೊಂಡು ಇನ್ನೂ ಎಳಿತಾ ಇದಾರಲ್ಲಪ್ಪ ಅಂತ. ಅದರಲ್ಲಿ ಅಶ್ವಿನಿ ಗೌಡಂದು ಕೂಡ ಇದೆ ಗುಡಿ ಪಾಲಿದೆ, ಅವಳು ಸುಮ್ಮನೆ ಒಪ್ಕೊಳ್ಳಲ್ಲ ಎಲ್ಲದೂ ಕೂಡ ಒಂದು ಲೆಕ್ಕದಲ್ಲಿ ಒಂದು ಹೇಳೋದು ಹಾಗೆ ಹೀಗೆ. ಥೋ ಯಪ್ಪ, ಸಖತ್ ಬೋರಿಂಗ್ ಅನಿಸ್ತು. ಒಂದು ಎರಡು ಮೂರು ವಿಷಯಗಳು ಮುಖ್ಯವಾಗಿರುವಂಥ ಟಚ್ ಮಾಡಿದ್ರು. ಒಂದು ಕಳಪೆ ವಿಚಾರ ಅಂತ ಬಂದಾಗ ಅಲ್ಲಿ ಗಿಲ್ಲಿಗೆ ಬಂದಾಗ ಅಲ್ಲಿ ಒಪ್ಕೊಂಬಿಟ್ಟ, ಯಾರು ನಮ್ಮ ಸುದಿ ಒಪ್ಕೊಂಡ, ಮೀನ್ಸ್ ಗಿಲ್ಲಿನ ಹೇಳಿರುವಂಥದ್ದು ಗ್ರೂಪಿಸಮ್ ಮಾಡ್ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಸುದಿ ಒಪ್ಕೊಂಡ. ಏನಕ್ಕಂದ್ರೆ ನನಗೆ ಎಲ್ಲಿ ಕಳಪೆ ಬರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಓಟು ಅವನಿಗೆ ಹಾಕಿದೆ ಅಂತಂದ್ರೆ ಒಂದೇ ಓಟಲ್ಲಿ ಅವನಿಗೆ ಹೋಗಿರುವಂಥದ್ದು, ಇಲ್ಲ ಅಂತಂದ್ರೆ ಇಲ್ಲಿ ಸುದಿಗೆ ಬರ್ತಿರುವಂಥದ್ದು. ಸೊ ಇಲ್ಲಿ ಗೊತ್ತಾಯ್ತು ಕಳಪೆ ಖಂಡಿತವಾಗ್ಲೂ ಗಿಲ್ಲಿಗೆ ಹೋಗುವಂಥದ್ದಲ್ಲ ಅದು. ಬಟ್ ಆದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ, ಗ್ರೂಪಿಸಮ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ಮಾತಾಡಿಲ್ಲ, ಗ್ರೂಪಿಸಮ್ ಮಾಡಿರೋ ಬಗ್ಗೆ. ಆಮೇಲೆ ಉತ್ತಮ ಬಗ್ಗೆನೂ ಕೂಡ ಮಾತಾಡಿಲ್ಲ. ಸೊ ಉತ್ತಮ ಅದು ಹೆಂಗೆ ಕೊಟ್ಟೆ ಅಂತ ಮಾಳು ಕೇಳಿಲ್ಲ. ಮಾಳುದು ಅವನಿಗೇನೋ ಮೇ ಬಿ ಬೆಂಕಿ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಅವ್ನ ಬುಡಕ್ಕೆ ಅಥವಾ ಅವನ ವಿರುದ್ಧ ಮನೆಯವರಿಗೆ ಬೆಂಕಿ ಹಚ್ಚಬೇಕು ಅಂತ ಅವನು ಮಾತಾಡಿರುವಂಥ ಒಂದು ಇದು ಭಾಷಣ ಕೂಡ ಅಲ್ಲಿ ಪ್ಲೇ ಮಾಡಿದ್ರು. ಅಂದರೆ ಇವನಿಗೆ ಮಾತೆಲ್ಲ ಬರುತ್ತೆ, ಮನೆಯೊಳಗೆ ನಾಟಕ ಮಾಡ್ತಾವನೆ, ಸೊ ಇವನ್ನ ಟಾರ್ಗೆಟ್ ಮಾಡಿ ಅಂತ. ಸೊ ಅವನಿಗೆ ಒಂದು ಸ್ವಲ್ಪ ಬುಡಕ್ಕೆ ಬೆಂಕಿ ಬೀಳೋ ರೀತಿಯಲ್ಲಿ, ರೊಚ್ಚಿಗೆ ಎಬ್ಸೋ ರೀತಿಯಲ್ಲಿ ಪ್ಲೇ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದ್ರ ಮಧ್ಯೆ ಕಿಚ್ಚನ ಚಪ್ಪಾಳೆ ಬೇರೆ ಧನುಷ್ ಕೊಡ್ತಾರೆ, ಗೊತ್ತಿಲ್ಲ ಅದು ಏನು ಕೊಟ್ಟರು ಅಂತ. ಲಾಸ್ಟ್ ವೀಕಲ್ಲಿ ಏನು ಇಮ್ಯುನಿಟಿನೂ ಸಿಕ್ಕಿಲ್ಲ, ಎಂಥದ್ದು ಸಿಕ್ಕಿಲ್ಲ, ಕ್ಯಾಪ್ಟನ್ಸಿ ಅನ್ನುವಂಥದ್ದು ಅನುಭವಿಸೋಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ಕೊಟ್ಟರು ಅಂತ ನನಗನ್ಸುತ್ತೆ. ಆ್ಯಂಡ್ ಓಕೆ, ಕಿಚ್ಚನ ಚಪ್ಪಾಳೆಗೆ ಈ ಥರ ಆಗೋದ್ರೆ ಒಂದೇನೋ ಸ್ಯಾಕ್ರಿಫೈಸ್ ಮಾಡಿದ್ದಕ್ಕೆ ಹಂಗಂದ್ರೆ ಸ್ವಲ್ಪ ಕಷ್ಟ ಇದೆ. ಅದೊಂದು ಡಿಸಿಷನ್ಗೆ ಕೊಟ್ಟರು, ಓಕೆ ಒಪ್ಕೊಳ್ಳೋಣ. ಏನೋ ಕಿಚ್ಚನ ಚಪ್ಪಾಳೆ ಅವ್ರದ್ದು, ಕೊಟ್ಟಿರೋರು ಅವರು, ಇಸ್ಕೊಂಡಿರೋರು ಅವರು. ಒಂದೊಂದು ಸಾರಿ ಇವರು ಡಮ್ಮಿ ಮಾಡ್ತಾರೆ ಧನುಷ್ಗೂ ಮತ್ತು ಕೆಲವರಿಗೆ, ಇವರೇ ಒಂದೊಂದು ಸಾರಿ ಇವರೇ ಎತ್ತಿಟ್ಬಿಡ್ತಾರೆ, ಅದೇನು ಅಂತಲೇ ಅರ್ಥ ಆಗಲ್ಲಪ್ಪ ಅವ್ರಿಗೆ. ಓಕೆ, ಇದಾದಮೇಲೆ ಕೆಲವೊಂದು ಟಾಪಿಕ್ಗಳು ಅದೇ ಟಚ್ ಮಾಡಿದ್ರು, ಬಟ್ ಆ ಚಪ್ಪಲಿ ತೋರಿಸಿರುವಂಥದ್ದು ಅನ್ನುವಂಥದ್ದು, ಕಾಲು ತೋರಿಸಿರುವಂಥದ್ದು, ಸೊ ಗೆಜ್ಜೆದು, ಸೊ ಅಗೇನ್ ಗೆಜ್ಜೆ ತಂದಿರುವಂಥದ್ದು ಒಂದು ಅಟ್ಟರ್ ಫ್ಲಾಪ್ ಅದು. ಅದು ಏನಕ್ಕೆ ತಂದರೂ ಅರ್ಥ ಆಗಲಿಲ್ಲ ನನಗೆ. ಅದರಲ್ಲಿ ಎಲ್ಲದರಲ್ಲೂ ಕೂಡ ಅಶ್ವಿನಿಗೆ ಎಷ್ಟು ಬೈದರು ಅದರಲ್ಲಿ 1/4% ರಕ್ಷಿತಾಗೂ ಕೂಡ ಬೈದರು. ಸೊ ರಕ್ಷಿತಾದ ಎಷ್ಟು ಪಾಲಿದೆ ಅನ್ನೋದು ಗೊತ್ತಿಲ್ಲ. ಬಟ್ ಇನ್ನೊಂದು ಜೊತೆಗೆ ರಕ್ಷಿತಾದ ಇನ್ನೊಂದು ಟಾಪಿಕ್ ಬೇರೆ ಅಲ್ಲಿ ಯೋಚನೆ ಮಾಡಿ ಹೇಳಿ ಅಂತ ಬೇರೆ ಹೇಳಿದ್ದಾರೆ. ಸೊ ಆ ಗೆಜ್ಜೆದಾದ್ಮೇಲೆ ಇನ್ನೊಂದು ಏನೋ ರಾಂಗ್ ಆಗಿದೆ ಅಂತೆ, ರಕ್ಷಿತಾ ಕಡೆಯಿಂದ ರಾಂಗ್ ಆಗಿದೆಯಾ ಅಥವಾ ಯಾರಿಂದ ಆಗಿದೆಯೋ I don't, ನನಗೂ ಕೂಡ ನೆನಪು ಬರ್ತಾ ಇಲ್ಲ. ಅಲ್ಲಿ ರಕ್ಷಿತಾ ಕೇಳಿದ್ರು ಕೂಡ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ, ಏನೂ ನೆನಪು ಬರ್ತಾ ಇಲ್ಲ ಅವ್ರಿಗೆ. ಮೇ ಬಿ ಅದನ್ನು ಯೋಚನೆ ಮಾಡಿ ನಾಳಿನ ಒಂದು ಎಪಿಸೋಡಲ್ಲಿ ಅದ್ರ ಬಗ್ಗೆ ಮಾತಾಡ್ತಾರೆ ಅಂತ ಅನ್ಕೊಂತೀನಿ. ಸೊ ನಿಮಗೆ ಯಾವ ವಿಷಯ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂದರೆ ಗೆಜ್ಜೆದ ವಿಷಯ ಆಯ್ತಲ್ಲ, ಅದು ಅಲ್ಲಿಗೆ ಏನೋ ಕ್ಲಿಯರ್ ಆಗಿತ್ತು. ಅದಾದಮೇಲೆ ಮತ್ತೆ ಏನೋ ತಪ್ಪಾಗಿದೆ ಅಂತೆ, ಅದು ಏನು ಅನ್ನೋದು ಗೊತ್ತಿಲ್ಲ ನನಗೆ. ಅದಾದಮೇಲೆ ಅಲ್ಲಿ ರಕ್ಷಿತಾ ಮತ್ತು ರಾಶಿಕಾ ಲೆಟ್ರು ಅಂತ ಬಂದಾಗ ಅಲ್ಲಿ ಅಗೇನ್ ಅಶ್ವಿನಿ ಅವರು ಪರ್ಸ್ನಲಿ ಅದನ್ನು ತೊಗೊಂಡು ಇದು ಮಾಡಿರುವಂಥದ್ದು, ಅದು ಒಪ್ಕೊಂಡ್ರು ಆಲ್ರೆಡಿ ಅವರೇನೆ. ನಾ ಹೇಳುವಂಥದ್ದು ತಪ್ಪಾದರೆ ಒಪ್ಕೊಂಡ್ಬಿಡ್ಬೇಕು. ಸೊ ಸುಮ್ಮನೆ ಅದ್ರ ಬಗ್ಗೆ ವಾದ ಪ್ರತಿವಾದ ಮಾಡ್ಕೊಂಡು ಹೋದ್ರೆ ಏನು? ನಾ ಅದಕ್ಕೆ ಹೇಳುವಂಥದ್ದು, ಈ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರಾ ಅಥವಾ ಅವ್ರ ಸ್ವಂತ ಮನೆ ಒಳಗಡೆ ಇದ್ದಾರಾ ಅಂತ. ಅಂದರೆ ಇಲ್ಲಿ ಕ್ಯಾಮ್ರಾ ಹಾಕ್ಕೊಂಡು ಯಾರೂ ನೋಡ್ತಾ ಇಲ್ಲ. ಒಂದೊಂದು ಕ್ಯಾಮ್ರಾಗೂ ಕೂಡ ಮೇ ಬಿ ಒಬ್ಬೊಬ್ಬರನ್ನ ಇಟ್ಟಿರ್ತಾರೆ ಅವರು ಮಾನಿಟರ್ ಮಾಡಲಿಕ್ಕೆ. ಸೊ ಇಂಥ ಟೈಮಲ್ಲಿ ನೀವು ಹೆಂಗೆ ಎಸ್ಕೇಪ್ ಆಗೋಕ್ಕಾಗುತ್ತೆ? ಸೊ ಅದನ್ನು ಅರ್ಥ ಮಾಡ್ಕೊಬೇಕು, ಅದು ಅರ್ಥ ಮಾಡಿಸ್ಬೇಕು ಇವ್ರು ಆಯಾ ವೀಕಲ್ಲೇ. ಸೊ ಇವರು ಕೆಲವೊಂದನ್ನು ಹೆಂಗೆ ಇಗ್ನೋರ್ ಮಾಡ್ತಾರೆ, ಸೊ ಅದನ್ನು ಅವರು ಸದರ ತೊಗೊಂಡ್ಬಿಡ್ತಾರೆ. ಆ್ಯಂಡ್ ಇದಾದಮೇಲೆ ನನಗೆ ಖುಷಿಯಾಗಿರೋದೇನು ಅಂತಂದರೆ, ಕೆಲವು ವಿಚಾರಗಳನ್ನು ಸೂರಜ್ ಅವರು ಏನೇನಾಗಿದೆ ಅನ್ನೋದನ್ನು ಅಟ್ಲೀಸ್ಟ್ ಅಲ್ಲಿ ಹೇಳ್ತಿದ್ದಾರೆ. ಮಿಕ್ಕಿದವ್ರು ಯಾರು ಕೂಡ ಮಾತಾಡ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ಈ ಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಕೂಡ ಮಾತಾಡ್ತಿಲ್ಲ. ಧನುಷ್ ಇದ್ದಾರೆ, ಅಭಿಷೇಕ್ ಇದ್ದಾರೆ, ಇನ್ನೂ ಸುಮಾರು ಜನ, ರಘು ಇದ್ದಾರೆ, ಅಲ್ಲಿ ಎಲ್ಲ ನೋಡಿರ್ತಾರೆ. ಬಟ್ ಯಾರು ಕೂಡ ಅಲ್ಲಿ ಮಾತಾಡುವಂಥ ಪರಿಸ್ಥಿತಿನೇ ಬರ್ತಾ ಇಲ್ಲ. ಅಭಿಷೇಕ್ ಎಲ್ಲಿದ್ದಾನೋ ಗೊತ್ತಿಲ್ಲ. ಸುಮಾರು ಜನ ಕಂಟೆಸ್ಟೆಂಟ್ಗಳು ಕಾಣಿಸ್ಕೊಳ್ಳೋದೇ ಇಲ್ಲಪ್ಪ. ವೀಕೆಂಡ್ ಆಗಲಿ ವೀಕ್ ಡೇಸ್ ಆಗಲಿ ಅಲ್ಲಿ ಕಾಣಿಸ್ಕೊಳ್ಳೋದೇ ಒಂದು 3-4 ಜನ ಅಷ್ಟೇ. ಅದರಲ್ಲಿ ಮುಖ್ಯವಾಗಿ ಅಶ್ವಿನಿ, ರಕ್ಷಿತಾ, ಕಾವ್ಯ, ಗಿಲ್ಲಿ.
ಅಷ್ಟೇ ಜನ ಕಾಣಿಸ್ಕೊಳ್ಳುವಂಥದ್ದು. ವೀಕೆಂಡಲ್ಲಂತೂ ಇವ್ರು ಮಿಕ್ಕಿದವರಂತೂ ಕಾಣೋದೇ ಇಲ್ಲ, ಎಲ್ಲೆಲ್ಲಿ ಕೂತ್ಕೊಂಡಿರ್ತಾರೋ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು ಮುಖ್ಯವಾದಂಥ ವಿಚಾರ ಟಚ್ ಮಾಡಿರುವಂಥದ್ದಲ್ಲಿ ಚಂದ್ರಪ್ರಭಾ ವಿಚಾರ. ಕಾವ್ಯ ಮತ್ತು ಗಿಲ್ಲಿ ಬಗ್ಗೆ ಮಾತಾಡಿದ್ನಲ್ಲ, ಎಂಥ ಒಂದು ಶೇಪ್ ಔಟ್ ಆಯಿತು ಅವನಿಗೆ ಅಂದರೆ ನಾಚಿಕೆ ಆಗಬೇಕಾಗಿತ್ತು ಅವನಿಗೆ. ಅದು ಮಾತ್ರ ಕರೆಕ್ಟಾಗಿ ಹೇಳಿದ್ರು ಸುದೀಪ್ ಸರ್. ಅಲ್ಲ, ತಂಗಿ ತಂಗಿ ಅಂತ ಹೇಳ್ಬಿಟ್ಟು ಆ ವಿಚಾರ ಮಾತಾಡ್ತೀಯಲ್ಲ ನೀನು, ನಿನ್ನ ಒಂದು ಕೇಸ್ ಸ್ವಂತ ತಂಗಿ ಅದಿದ್ರೆ ನೀನು ಊರ ಮುಂದೆ ಹೇಳ್ತಿದ್ದ, ಸ್ವಂತವಾಗಿ ಹೇಳ್ತಿದ್ದ, ಅಂದರೆ ಸಪ್ರೇಟಾಗಿ ಕರೆದು ಹೇಳ್ತಿದ್ದ ಅಂತ. ಅಲ್ಲ, ಅವ್ನು ಬೇಕಾದರೆ ಅಲ್ಲಿ ರಿಷಾ ಜೊತೆ ಹೋಗ್ಬಿಟ್ಟು ಎಲ್ಲ ಮಾಡ್ಬೋದಂತೆ, ಅದು ಏನಿಲ್ಲ. ಬಟ್ ಇವ್ರು ಮಾಡಿರುವಂಥದ್ದು ಹಂಗಂತೆ. ಅದಕ್ಕೆ ಹೇಳಿರುವಂಥದ್ದು ನಾವು ಅವತ್ತೇ ಹೇಳಿದ್ವಿ, ಇಂಥ ಡಮ್ ನನ್ನ ಮಕ್ಕಳೆಲ್ಲ ಒಳಗಡೆ ಇಟ್ಕೊಂಡಿದ್ದಾರೆ ಅಂತ. ಆಲ್ರೆಡಿ ಅಪ್ಡೇಟ್ ಬಂದಿದೆ. ಸೊ ಚಂದ್ರಪ್ರಭಾ ಔಟ್ ಆಗಿದ್ದಾನೆ. ಓಕೆ, ಯಾರಿಗೆಲ್ಲ ಎಷ್ಟು ಖುಷಿ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಕೊನೆಯಲ್ಲಿದ್ದಂಥದ್ದು ಸುದಿ ಆ್ಯಂಡ್ ಚಂದ್ರಪ್ರಭಾ ಅಂತೆ. ಸೊ ನಮ್ಮ ಸುದಿ ಅವರು, ಸೊ ಅವ್ರಿಗೇನು ಪವರ್ ಇತ್ತಲ್ಲ, ಸೊ ಆ ಪವರ್ನ ಯೂಸ್ ಮಾಡ್ಕೊಂಡಿದ್ದಾರಂತೆ. ಸೊ ಅದಕ್ಕೋಸ್ಕರ ಅವರು ಉಳ್ಕೊಂಡು ಇಲ್ಲಿ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದೆ. ಆ್ಯಂಡ್ ಕೊನೆಗೆ ಅಲ್ಲಿ ನಾಳೆ ಟಚ್ ಮಾಡ್ತಾರೆ ಗಿಲ್ಲಿ ಹೊಡೆದಿರುವಂಥದ್ದು ರಿಷಾ ಅವ್ರದ್ದು. ರಿಸಲ್ಟ್ ಏನು ಅಂತಂದರೆ ಅದೇ 24 ಅವರ್ಸ್ ಜೈಲಂತೆ. ಸೊ ಡೈರೆಕ್ಟಾಗಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ನೆಕ್ಸ್ಟ್ ವೀಕಿಗೆ ಇರ್ತಾರೋ ಇರೋಲ್ಲೋ ಗೊತ್ತಿಲ್ಲ. ಆಮೇಲೆ ನೆಕ್ಸ್ಟ್ ವೀಕ್ ನಾಮಿನೇಟ್ ಆದಮೇಲೆ ಅದನ್ನು ಅಲ್ಲಿ ಉಳಿಸ್ಕೊಳ್ಳೋಕ್ಕೆ ಇನ್ನೆಷ್ಟು ಸೌಂಡ್ ಮಾಡಿ ಇನ್ನೆಷ್ಟು ಕಿರಿಸ್ತಾಳೋ ಗೊತ್ತಿಲ್ಲ ನನಗೆ. ದಯವಿಟ್ಟು ನೆಕ್ಸ್ಟ್ ವೀಕ್ ಪೂರ್ತಿ ಒಂದಿನ ಬಿಡಲ್ದಂಗೆ ಅವರಿಗೆ ಟಾಸ್ಕ್ಗಳು ಕೊಡಿ ಹೇಳ್ತೀನಿ. ನಮಗೂ ನೋಡಿ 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 ಸಾಕಾಗೋಗಿದೆ ಕಿರ್ಚಾಟ ಅರ್ಚಾಟ ಎಲ್ಲನೂ. ಏನಕ್ಕೆ ರೀ ನೋಡಬೇಕು ಬಿಗ್ ಬಾಸು? ಮೆಂಟಲ್ ಹೆಲ್ತ್ ಹಾಳಾಗೋಗುತ್ತೆ ಕಿರ್ಚಾಟ ಪರ್ಚಾಟ ನೋಡ್ಬಿಟ್ಟು. ನಾವೇನೋ ರಿವ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಲೇಬೇಕು, ಏನೂ ಮಾಡಲಿಕ್ಕಾಗಲ್ಲ. ಅಟ್ಲೀಸ್ಟ್ ಆಡಿಯನ್ಸ್ಗೆ ಸ್ವಲ್ಪ ನೆಮ್ಮದಿ ಇರೋ ರೀತಿಯಲ್ಲಿ ಒಂದು ಟಾಸ್ಕ್ ಕೊಡಿ. ಒಂದೊಂದು ಎಪಿಸೋಡಲ್ಲಿ ಒಂದೊಂದು ಕ್ಲಿಯರ್ ಮಾಡಿಬಿಡಿ, ಅದನ್ನು ತಿರ್ಗಾ ಧಾರಾವಾಹಿ ಥರ ನಾಳೆಗೆ ಇಡಬೇಡಿ ಸಸ್ಪೆನ್ಸ. ಆಮೇಲೆ ಈ ವಾರ ವಾರದ್ದೆಲ್ಲ ಮುಂದೆ 4 ವಾರದ್ದೆಲ್ಲ ಸೇರಿಸಿ ಒಂದೇ ದಿನ ಪಂಚಾಯತಿ ಮಾಡಿದ್ರೆ ಏನು ರೀ ತಲೆನೋವು ಬರುತ್ತೆ ರೀ, ನಿದ್ದೆ ಬರಂಗೆ ಆಗ್ಬಿಟ್ಟಿದೆ. ಓಕೆ ವೀಕ್ಷಕರೇ, ಸದ್ಯಕ್ಕೆ ಸಾಕು ಅಂತ ಅನ್ಕೊತೀನಿ. ನಾನು ಜಾಸ್ತಿ ಡ್ರಿಲ್ ಹೊಡ್ಯೋಕೆ ಹೋಗಲ್ಲ, ಯಾಕಂದ್ರೆ ನನಗೂ ಮೂಡಿಲ್ಲ. ನಾಳೆ ನೋಡೋಣ, ವಿಸ್ತಾರವಾಗಿ ಏನಾದರೂ ಕೆಲವು ವಿಷಯಗಳ ಬಗ್ಗೆ ಮಾತಾಡೋಣ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.